ಬೆಂಗಳೂರಿನಲ್ಲಿ ಭಾರತ್ ರೈಸ್ ಖರೀದಿಗೆ ಮುಗಿಬಿದ್ದ ಜನ. ಎಸ್, 1 ಕೆಜಿಗೆ 29 ರೂಪಾಯಿ ಅಂದ್ರೆ ಜನ ಬಿಡ್ತಾರ? ಸೊ ಹೀಗಾಗಿ 1 ಕೆಜಿ ಅಕ್ಕಿಗೆ ರಿಯಾಯಿತಿ ದರದಲ್ಲಿ ಕೇಂದ್ರ ಸರ್ಕಾರದಿಂದ 29 ರೂಪಾಯಿಗೆ ನೀಡಲಾಗ್ತಾ ಇದೆ. ಸೊ ಹೀಗಾಗಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಭಾರತ್ ರೈಸ್ ಖರೀದಿಗೆ ಜನರು ಮುಗಿಬಿದ್ದಿದ್ದಾರೆ. ಮೊಬೈಲ್ ವ್ಯಾನ್ಗಳ ಮೂಲಕ ಭಾರತ್ ರೈಸ್ ಮಾರಾಟ ಕೂಡ ಮಾಡಲಾಗ್ತಾ ಇದೆ. ಒಟ್ಟು 25 ಮೊಬೈಲ್ ವ್ಯಾನ್ಗಳ ಮೂಲಕ ಅಕ್ಕಿಯನ್ನ ವಿತರಣೆ ಮಾಡಲಾಗ್ತಿದೆ. ಎಸ್, ಈಗಾಗಲೇ ಬೆಲೆ ಏರಿಕೆಯ ಬಿಸಿಯಿಂದ ಮಂದಿ ತತ್ತರಿಸಿದ್ದಾರೆ. ಸೊ ಹೀಗಾಗಿ ಅನುಕೂಲ ಆಗಲಿ ಇದೇ ಸಂದರ್ಭದಲ್ಲಿ ಅಂತ ಹೇಳಿ ಕೇಂದ್ರ ಸರ್ಕಾರ ಭಾರತ್ ಬ್ರ್ಯಾಂಡ್ ಅಕ್ಕಿ ಮಾರಾಟವನ್ನ ಆರಂಭ ಮಾಡಿದೆ. ಅಗ್ಗ ದರದ ಈ ಅಕ್ಕಿಯನ್ನ ತೆಗೆದುಕೊಳ್ಳೋದಕ್ಕೆ ಬೆಂಗಳೂರಿನ ಜನರು ಮುಗಿಬಿದ್ದಿದ್ದಾರೆ ಅಂತಾನೆ ಹೇಳಬಹುದು. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ನಾ ಮುಂದು ತಾ ಮುಂದು ಅಂತ ಯಾವ ರೀತಿ ಜನರು ಅಕ್ಕಿಯನ್ನ ತೆಗೆದುಕೊಳ್ಳೋದಕ್ಕೆ ಹರಸಾಹಸ ಪಡ್ತಿದ್ದಾರೆ ಅಂತ. ಬೆಂಗಳೂರಿನಲ್ಲಿ 5 ಕಡೆಗಳಲ್ಲಿ ಮೊಬೈಲ್ ವ್ಯಾನ್ ಸೇವೆ ಇದೆಯಂತೆ. ರಾಜ್ಯಾದ್ಯಂತ 20 ಮೊಬೈಲ್ ವ್ಯಾನ್ಗಳು ಸಂಚರಿಸ್ತಾ ಇದ್ದಾವೆ. ಇನ್ನು ಎಲ್ಲ ರಿಲಯನ್ಸ್ ಮಾರ್ಕೆಟ್ನಲ್ಲೂ ಕೂಡ ಹಾಗೆ ಮಾರ್ಟ್ಗಳಲ್ಲೂ ಕೂಡ ನಾಳೆ ನಾಡಿದ್ದು ಲಭ್ಯ ಇರಲಿದೆ. ಹಾಗೆ ನೀವು ಆನ್ಲೈನ್ ಮೂಲಕವೂ ಕೂಡ ಆರ್ಡರ್ ಮಾಡಬಹುದು. ಅಮೆಝಾನ್ ಇರಬಹುದು, ಫ್ಲಿಪ್ಕಾರ್ಟ್ ಇರಬಹುದು. ಸೊ ಇಲ್ಲೆಲ್ಲ ಕೂಡ ಆ್ಯಪ್ಗಳ ಮೂಲಕ ಆರ್ಡರ್ ಮಾಡಿ ಅಕ್ಕಿಯನ್ನು ನೀವು ಕೊಂಡ್ಕೊಳ್ಬಹುದು. 1 ಕೆಜಿ ಅಕ್ಕಿಗೆ ಕೇವಲ 29 ರೂಪಾಯಿ. ಅಕ್ಕಿ ಕೂಡ ಒಳ್ಳೆ ಗುಣಮಟ್ಟವಾಗಿದೆ ಅಂತ ಈಗಾಗಲೇ ಖರೀದಿ ಮಾಡಿರುವಂತಹ ಗ್ರಾಹಕರು ಕೂಡ ಹೇಳ್ತಿದ್ದಾರೆ. ಕೇಂದ್ರದಿಂದ 29 ರೂಪಾಯಿ, 1 ಕೆಜಿಗೆ 29 ರೂಪಾಯಿ ಅಂತೆ ಇದೀಗ ರಾಜ್ಯಾದ್ಯಂತ ಮಾರಾಟ ಮಾಡಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಈಗಾಗಲೇ ಬೆಲೆ ಏರಿಕೆಯಿಂದ ತತ್ತರಿಸಿರುವಂತಹ ಜನರಿಗೆ ಕೇಂದ್ರ ಸರ್ಕಾರದಿಂದ ಈ ಸಂದರ್ಭದಲ್ಲಿ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಈಗಾಗಲೇ ರಾಜ್ಯಾದ್ಯಂತ ಭಾರತ್ ರೈಸ್ ಮಾರಾಟ ಕೂಡ ಆಗ್ತಾ ಇರುವಂತದ್ದು. ಬೆಂಗಳೂರಿನ ಮಂದಿ ಯಾವ ರೀತಿ ಮುಗಿಬಿದ್ದಿದ್ದಾರೆ ಅಂತ ನಾವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀವಿ. ಒಂದೇ ಗಂಟೆಯಲ್ಲಿ 1 ಟನ್ ಅಕ್ಕಿ ಖಾಲಿ ಆಯಿತು ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಎಸ್ ಮಧು, ಭಾರತ್ ರೈಸ್ಗೆ ಬಹಳಷ್ಟು ಡಿಮ್ಯಾಂಡ್ ಇದೆ ಅಂತಾನೆ ಹೇಳ್ಬೋದು ಈಗ. ಯಾಕಂದ್ರೆ ಮೊನ್ನೆ ಚಾಲನೆ ಸಿಕ್ಕ ದಿನದಿಂದ ಕೂಡ ಬಹಳಷ್ಟು ಜನ ಸಿಲಿಕಾನ್ ಸಿಟಿ ಮಾತ್ರವಲ್ಲದೆ ಜಿಲ್ಲೆಗಳಲ್ಲಿ ಕೂಡ ಮುಗಿ ಬಂದು ಕೆಜಿ ಅಕ್ಕಿಗೆ ರಿಯಾಯಿತಿ ದರದಲ್ಲಿ 29 ರೂಪಾಯಿಗೆ ಈಗಾಗಲೇ ಮಾರಾಟ ಮಾಡ್ತಿರುವಂತದ್ದು. ಸೊ ಹೀಗಾಗಿ ಅದನ್ನ ಖರೀದಿ ಮಾಡೋದಕ್ಕೆ ಬಹಳಷ್ಟು ಜನ ಮುಗಿ ಬೀಳ್ತಾ ಇದ್ದಾರೆ. ಸೊ ಈಗ ಏನಂದ್ರೆ ಮೊಬೈಲ್ ವ್ಯಾನ್ಗಳ ಮೂಲಕ ಅಲ್ಲಲ್ಲಿ ತೆಗೆದುಕೊಂಡು ಹೋಗಿ ಮಾರಾಟವನ್ನ ಮಾಡ್ತಿದ್ದಾರೆ. ನಿನ್ನೆ ವಿಧಾನಸೌಧ ಇತ್ತು, ಇವತ್ತು ಯಶವಂತಪುರ ಸುತ್ತಮುತ್ತ ಮಾರಾಟ ಮಾಡ್ತಾ ಇರುವಂತದ್ದು. ಸೊ ಹೀಗಾಗಿ ಮಾರ್ಕೆಟ್ಗೆ ಬರುತ್ತಿರುವ ಅಕ್ಕಿಗಳು ಅತಿ ವೇಗದಲ್ಲಿ ಖಾಲಿ ಖಾಲಿ ಆಗ್ತಾ ಇದೆ. ಸೊ ಕಡಿಮೆ ದರದಲ್ಲಿ ಸಿಗುತ್ತಿರುವ ಕಾರಣ ಜನ ತಾ ಮುಂದು ನಾ ಮುಂದು ಅಂತ ಬರ್ತಾ ಇದ್ದಾರೆ. ಯಾಕಂದ್ರೆ ಆ 1 ಕೆಜಿ ಸೋನಂ rice ಆಗಿರ್ಬೋದು, ಇತರೆ ರೈಸ್ಗೆ 70 ರೂಪಾಯಿ, 80 ರೂಪಾಯಿ, 100 ರೂಪಾಯಿ ಕೂಡ ಇರುವಂತದ್ದು. ಸೊ ಈಗ ನಾಪೇಟ್ನಿಂದ 29 ರೂಪಾಯಿಗೆ ಅಕ್ಕಿ ವಿತರಣೆ ಆಗ್ತಿರೋ ಕಾರಣಕ್ಕಾಗಿ ರೈತರಿಂದ ಅದು ಕೂಡ ನೇರವಾಗಿ ಅಕ್ಕಿಯನ್ನ ಖರೀದಿಸಿ ಕಡಿಮೆ ಬೆಲೆಗೆ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಜನ ಊಟ ಮಾಡೋದಕ್ಕೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಕ್ಕೆ ಈಗಾಗ್ಲೇ ಅಕ್ಕಿ ಖರೀದಿ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಅಂದ್ರೆ ಈಗಾಗ್ಲೇ ಬೆಂಗಳೂರಿನಲ್ಲಿ 5 ಕಡೆ ಮೊಬೈಲ್ ವ್ಯಾನ್ ಮೂಲಕ ಸೇವೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲದೆ ರಾಜ್ಯದ ಜಿಲ್ಲೆಗಳ 20 ಮೊಬೈಲ್ ವ್ಯಾನ್ಗಳು ಈಗಾಗಲೇ ಸಂಚರಿಸ್ತಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಇವತ್ತು ಅಥವಾ ನಾಳೆ ರಿಲಯನ್ಸ್ ಹಾಗೇನೆ ಮಾರ್ಟ್ಗಳಲ್ಲಿ ಕೂಡ ಅಕ್ಕಿ ಕೂಡ ಸಿಗುತ್ತೆ. ಸೊ ಆನ್ಲೈನ್ ಅಲ್ಲಿ ಕೂಡ ಜನ ಖರೀದಿ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಸದ್ಯ ಇದು ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೆ ವಿತರಣೆ ಆಗ್ತಾ ಇದೆ. ಆದ್ರೆ ಇದು ಎಷ್ಟು ದಿನ ಮಟ್ಟಿಗೆ ವಿತರಣೆ ಆಗುತ್ತೆ ಅನ್ನೋದು ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಭರವಸೆಯಲ್ಲಿ ಅಕ್ಕಿ ಕೂಡ ಒಂದು. ಸೊ ಅಲ್ಲಿ ಅವರಿಗೆ ಅಕ್ಕಿ ಕೊಡೋದಕ್ಕೆ ಬಹಳಷ್ಟು ಕಷ್ಟಕರವಾಗ್ತಾ ಇರುವ ಕಾರಣಕ್ಕಾಗಿ ಅವರು ದುಡ್ಡು ಕೊಡ್ತಾ ಇರುವಂತದ್ದು. ಆದ್ರೆ ಈಗ ಕೇಂದ್ರ ಸರ್ಕಾರ ನೇರವಾಗಿ ರೈತರಿಂದ ಖರೀದಿಸಿ ಅಕ್ಕಿಯನ್ನ ಕಡಿಮೆ ಬೆಲೆಗೆ ವಿತರಣೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಉತ್ಪಾದನೆ ಅಕ್ಕಿ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳಿರುವಂತದ್ದು. ಸೊ ಇದು ಎಷ್ಟರ ಮಟ್ಟಿಗೆ ಎಷ್ಟು ದಿವಸಗಳ ಕಾಲ ಅಕ್ಕಿಯನ್ನ ಕಡಿಮೆ ಬೆಲೆ ಅಂದ್ರೆ 19 ರೂಪಾಯಿ ಕೆಜಿಗೆ ಕೊಡ್ತಾರೆ ಅನ್ನೋದು ಪ್ರಮುಖವಾಗಿರುವಂತದ್ದು. ಆದ್ರೆ ಸದ್ಯ ಈಗ ಚಾಲನೆ ಸಿಕ್ಕ ನಂತರ ಕಳೆದ 2 ದಿವಸಗಳಿಂದ ಕೂಡ ಬಹಳಷ್ಟು ಬೇಡಿಕೆ ಜಾಸ್ತಿ ಇದೆ. ಯಾಕಂದ್ರೆ ಜನರು ಕೂಡ ಉತ್ತಮವಾಗಿ ಸ್ಪಂದನೆ ಕೊಟ್ಟು ಖರೀದಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ಮಧು.
Yes, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.